ಸಮಸ್ಯೆ ಇದೆ. ಈ ನಾಡಿನ ಜನರಿಗೆ ಏನೇ ಸಮಸ್ಯೆ ಬರಲಿ ಅದಕ್ಕೆ ಉತ್ತರ ಕೊಡಬೇಕಾದವ ನಾನು.
ಬರ್ಲಿ.
ಯಾಕೆ?
ಯಾಕೆ?
ಅಧಿಕಾರದಲ್ಲಿ ನಾನಿದ್ದೇನೆ.
ಮತ್ತೆ? ಹಾ.
ಅದೌದು ಅದೌದು.
ರಾಜ ಕಾಲಸ್ಯ ಕಾರಣಂ.
ಕಾರಣಂ.
ಅರಸನಾದವನ ಆಡಳಿತ ಚೆನ್ನಾಗಿದ್ರೆ ಸಕಾಲದಲ್ಲಿ ಇಳೆಗೆ ಮಳೆ ಬರ್ತದೆ, ಸಮೃದ್ಧಿ ಆಗ್ತದೆ.
ಹಾ. ಬರ್ತದೆ, ಬರ್ತದೆ.
ಮಳೆ ಬರದೇ ಇರ್ಬೇಕಿದ್ರೆ ಕಾರಣ ಯಾರು?
ಯಾರು?
ನಾಡಿನ ಅರಸನೇ ಹೊಣೆಗಾರ ಅಲ್ವೇ?
ಅರಸಣೆ. ಮತ್ತೆ ಯಾಕೆ?
ಯಾಕೆ? ಧರ್ಮ ಕಾರ್ಯಗಳು ನಡೀಬೇಕು, ಯಾಗ ಯಜನಾದಿಗಳು ನಡಿಬೇಕು, ಪೂಜೆ ಪುನಸ್ಕಾರಗಳು ನಡಿಬೇಕು, ಗುರು ಹಿರಿಯರನ್ನು ಗೌರವಿಸಬೇಕು.
ಅಲ್ವೇ? ನಡಿಬೇಕು, ಹೋಮ ನೇಮಗಳು ನಡಿಬೇಕು, ನಡಿಬೇಕು.
ಇಂತಹ ಸತ್ಕಾರ್ಯವನ್ನು ಮಾಡಿದಾಗ ಮಾತ್ರ ನಾಡು ಸಮೃದ್ಧಿ ಹೊಂದುತ್ತಾನೆ.
ಹಾ, ಹೌದು,
ನನಗೆ ಬೇಕಾದ್ದು ಇಲ್ಲಿ ಬಂದವರ ಮುಖದಲ್ಲಿ ನಗುಬೇಕು, ಸಂತೋಷ ಬೇಕು.
ನಗುಬೇಕು ನಗುಬೇಕು. ಎಲ್ಲಿ?
ಈ ಸಂತೋಷ ಇವತ್ತು ಮಾತ್ರ ಅಲ್ಲ, ಜೀವಮಾನ ಪೂರ್ತಿ ಸಂತೋಷವಾಗಿರಬೇಕು.
ಅಲ್ಲ, ಇರ್ಬೇಕು.
ಮಾತ್ರವಲ್ಲ, ಬಂದವರು ಯೋಚನೆ ಮಾಡಬೇಕು, ಮಹಾರಾಜರ ಮಹಾ ಯೋಜನೆಗೆ ನಾವು ಕೈ ಜೋಡಿಸ್ಬೇಕೇನಂತ ಮನಸ್ಸು ಇವರಿಗೆ ಹುಟ್ಟಿದ್ರೆ ಏನೋ ಎಂತ ಸಮಸ್ಯೆಯನ್ನು ಲೀಲಾಜಾಲವಾಗಿ ಪರಿಹರಿಸ್ತಾರೆ ಅನ್ನುವಂತಹ ಆತ್ಮವಿಶ್ವಾಸ ನನ್ನಲ್ಲಿದೆ.
ಹಾ, ಹಾ, ಅದೌದು.
ನೀವೆಲ್ಲ ಇದ್ದೀರಲ್ಲ, ಹಾಗಾದ್ರೆ ತಡೆಯಕ್ಕೆ ನಡೆಯೋಣ ಗಾಡಿ.
ಇದ್ದೇವೆ.